ನಾವೀಗ ಎಂತ ಮಾಡ್ತಿತ್ತಂದ್ರೆ ಹಲಸಿನಕಾಯಿ ಸೊಳಿ ಪದಾರ್ಥ. ಅದು ಎಂತ ಅಂದ್ರೆ ನಾವು ಬೇಸಿಗೆಲ್ದಂಗೆಲ್ಲ ಹಲಸಿನಕಾಯಿ ಎತ್ತಲ್ಲ, ಅದು ಕಾಯಿ ಪದ್ಯ ಕೊಯ್ದು ಸೊಳಿ ಬಿಡಿಸಿ ಲೈಕ್ ಮಾಡಿ ಚೂರು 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 ಮಾಡಿ ಉಪ್ಪು ಹಾಕಿ ಒಂದು ಇದು ಅಂಡಿಗೆ ಹಾಕಿ ಲೈಕ್ ಮಾಡಿ ಮುಚ್ಚಿಡುದು. ಅದನ್ನ ಆಮೇಲೆ ಈಗ ಮಳೆಗಾಲದಂಗೆಲ್ಲ ಎಂತ ಇಲ್ದಿರ್ಕೊಳ್ಳು, ಮೊದ್ಲಿನ ಕಾಲ ಈಗೆಲ್ಲ ಇರುತ್ತೆ ಬಿಡಿ, ಅವ್ರು ಇಲ್ದಿರ್ಕೊಳ್ಳ ಅದನ್ನ ಸ್ವಲ್ಪ ಸ್ವಲ್ಪ ನೀರಿಗೆ ಹಾಕಿ ಲೈಕ್ ಮಾಡಿ ಕೊಚ್ಚ ರೋಡಿಲ್ಲ, ಇಲ್ಲ ಉದ್ದುದ್ದು ಹಾಕಿ ರೋಡಿಲ್ಲ, ಉದ್ದುದ್ದು ಹಾಕ್ರಿ ಲೈಕ್ ಮಾಡಿ ಪಲ್ಯ ಮಾಡು, ಫಸ್ಟ್ ಕ್ಲಾಸ್ ಆತ್ತಮ್ಮ. ನಾವೀಗ ಮಾಡ್ತಿ ಕಾಣಿ. ಫಸ್ಟ್ ನಾವೀಗ ಪಾತ್ರೆ ಇಡ್ತೀವಿ ಕಾಕ.
ಪಾತ್ರ
ಹಲಸಿನ ಸೊಳೆ ಅದ
ಇದು ಹಸಿನ ಸೊಳೆ, ಇದ
ಮೊದ್ಲ ಇಸಿದಾಡ್ದು ಐತಲ್ಲ
ಬಾಣಿ. ಈಗ ಬಾಣಿ ಎಲ್ಲ ಕೈದಾಯ್ತು, ಈಗ ಮಕ್ಕಳ ಕಾಲ ಅಲ್ಲ, ಈಗೆಲ್ಲ ಇದೆ.
ಉಪ್ಪಿನಕಾಯಿ ಡಬ್ಬನೆ.
ಹೌದು, ದಬ್ಬನೆ ಹಾಕ. ಮೊದಲೆಲ್ಲ ಬಾಣಿ ಹಾಕ.
ಹೋಯ್, ನಾವೀಗ ಉಪ್ಪಿಗೆ ಹಾಕಿದ ಹಲಸಿನ ಸೊಳೆ ಪದಾರ್ಥ ಮಾಡುದು ಪಲ್ಯ.
ಹೌದು,
ಮೊದ್ಲೆಲ್ಲ ಇದೇ ಮಾಡುದು, ಭಾರಿ ಒಳ್ಳೆ ಆತಿ.
ಈಗೆಲ್ಲ ತಿನ್ನಕ್ಕೆ ಒಳ್ಳೆ.
ವರ್ಷಕ್ಕೆ ಒಂದ್ಸರಿ ಯಾರು ತಿನ್ಕೊಂಬ್ರಿ ಹಲಸಿನ ಸೊಳೆ. ಇದು ಉಪ್ಪಿಗೆ ಹಾಕಿಡುದು, ಉಪ್ಪು ಮತ್ತೆ ನೀರ್ ನೆನಿಬೇಕಲ್ಲ ಇನ್ನು.
ಬಿಡ್ಲ್ವಾ? ಬಿಡ್ಲಲ್ಲ.
ಇದು ಸೊಳಿ ಪದಾರ್ಥಕ್ಕೆ ಫಸ್ಟ್ ಎಣ್ಣೆ ಹಾಕಿ ಸ್ವಲ್ಪ ಒಗ್ಗರಣೆ ಹಾಕುವ ಅಕ್ಕ. ಫಸ್ಟ್ ಎಣ್ಣೆ, ಕೊಬ್ಬರಿ ಎಣ್ಣೆ, ಸ್ವಲ್ಪ ಸಾಸಿವೆ. ಈಗ ನಾ ಅದಕ್ಕೆ ಉದ್ದಿನ ಬೇಳೆ ಮತ್ತೆ ಕಡಲೆ ಬೇಳೆ ಹಾಕ್ತಿದ್ನಕ್ಕ. ಫಸ್ಟ್ ಕಡಲೆ ಬೇಳೆ ಹಾಕಿದೆ, ಹಾಗೆ ಇದ್ರಂಗ ಮೆಣಸು ಮತ್ತು ಬೆಳ್ಳುಳ್ಳಿ ಇತ್ತು, ಎಲ್ಲ ಒಟ್ಟಿ ಹಾಕಿ ಹಾಕಿ ಮಾಡಿ ಒಗ್ಗರಣೆ ಹಾಕುವ. ಅದಕ್ಕೀಗ ನಾನು ಸ್ವಲ್ಪ ಟೊಮೆಟೊ ಈರುಳ್ಳಿ ಮಿಕ್ಸ್ ಕೊಯ್ಕೊಂಡಿದ್ದು ಅದನ್ನ ಹಾಕ್ತಿ. ಇದನ್ನೊಂದು ಚೂರು ಇದು ಟೊಮೆಟೊ ಈರುಳ್ಳಿ ಫ್ರೈ ಆದ್ಮೇಲೆ ಆಮೇಲೆ ಸೊಳಿ ಹಾಕಿ ಸ್ವಲ್ಪ ಬೆಲ್ಲ, ಒಂಚೂರು ಮನೆಗೆ ಮಸಾಲೆ ಮಾಡ್ಕೊಬಂದ್ ಮಸಾಲೆ ಮತ್ತೆ ಸ್ವಲ್ಪ ಕಾಯಿ ತುರಿ ಮತ್ತೆ ಹಾಕಿ ಒಂಚೂರು ಉಪ್ಪು ಹಾಕಿ ಲಾಯ್ಕ್ ಮಾಡಿ ಇದು ಮಾಡಿ ಸೈ, ಕುದಿ ಬಸ್ರು ಸೈ ಅಷ್ಟೇ. ಭಾರಿ ಸುಲಭದ ಕೆಲಸ. ಹಲಸಿನ ಸೊಳೆ ಹಾಕ್ತಿದ್ ಕಾಣಿ, ಇದೇ ಹಲಸಿನ ಸೊಳೆ, ಇದು ಉಪ್ಪಿಗೆ ಹಾಕಿಟ್ಟು ಹಲಸಿನ ಸೊಳೆ. ಈ ಸ್ವಲ್ಪ ನೀರು ಹಾಕಿ ನೆನೆಸಿ ಲಾಯ್ಕ್ ಮಾಡಿ ನಾವು ಇದು ಮಾಡಿತ್ತು ಅಂತಂದ್ರೆ ಲಾಯ್ಕ್ ಮಾಡಿ ಇದು ಕೊಯ್ದಿತ್ತು, ಸ್ವಲ್ಪ ಕೊಯ್ದೆ ಹಾಕದ್ ದಾರು ಸಣ್ಣ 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 ಕೊಯ್ದಿತ್ತು ಬೇಕಾದ್ದಲ್ಲ. ಈಗ ಲಾಯ್ಕ್ ಮಾಡಿ ಹಾಕಿರ್ ಸೈ. ನೀರ್ ತಾರ ಸ್ವಲ್ಪ ಹಿಂಡಿ ಹಾಕಿ ಹಾಕ, ಮತ್ತೆ ಉಪ್ಪು ನೀರು ಬತ್ ಸ್ವಲ್ಪ ಜಾಸ್ತಿ ನೀರು ಹಾಕಕ ಇದಕ್ಕ. ಸಾಕ್ ಸಾಕ್, ಮತ್ತೆ ಪೈಸಾ ಆಗ್ತದ.
ಈಗ ಸೊಳೆ ಪಲ್ಯಕ್ಕೆ ಬೇಕಾಗುವ ಸಾಮಗ್ರಿಗಳು: ಬೇವಿನ ಸೊಪ್ಪು, ಜೀರಿಗೆ, ಕಾಯಿ, ಮೆಣಸು, ಕೊತ್ತಂಬರಿ, ತೊಗರಿಬೇಳೆ.
ಹಾಯ್, ಈಗ ನಾವು ಆಗ ಲೈಕ್ ಮಾಡಿ ನೀರ್ ಹಾಕಿ ಕಾಣಿ, ನೀರೆಲ್ಲ ಹೋಯ್ತ, ಲೈಕ್ ಮಾಡಿ ಸೊಳಿ ಬೆಂದಿತ್ತು. ಈಗ ಇದಕ್ಕೆ ಈಗ ಲೈಕ್ ಮಾಡಿ ಆಗ ನಾನು ಮಿಕ್ಸಿಂಗ್ ಮನೆಗೆ ಮಾಡ್ಕೊ ಬಂದಿ. ಇಲ್ಲಿ ಮಳೆ ಎಲ್ಲ ಪಾತಿ ಕೊಲ್ಲಿಡ್ಕ ಇದು ಮಾಡೋಕ್ ಆತಿಲ್ಲ, ಹಂಗೆ ನಾ ಪಟ್ಟ ಮನೆಗೆ ಮಿಕ್ಸಿಂಗ್ ಮಾಡ್ಕೊ ಬಂದಿ. ಎಂತ ಅಂದ್ರೆ ಸ್ವಲ್ಪ ಮೆಣಸು ಕಾಯಿ ಮತ್ತೆ ನಿಮ್ಗೆ ಮಾಮೂಲಿ ಪದಾರ್ಥಕ್ಕೆಲ್ಲ ಹಾಕ್ತಿರಲ್ಲ ಮಸಾಲೆ ಕಣ ಮಾಡಿ ಸ್ವಲ್ಪ ಹಾಕ್ಬೇಕು, ಒಳ್ಳೆ ಗಸಿ ಕಣ ಮಾಡುವಕ. ಈಗ ಒಂಚೂರು ನೀರ್ ಹಾಕ ಇದಕ್ಕ ಮಿಕ್ಸಿಗೆ ಲೈಕ್ ಮಾಡಿ ಮತ್ತೆ ತೊಳೆದಾಕ. ಹೊಡಿ ಬೇಡ ಮಾರ, ಆನಂದಿ ಮಳಿ ಬತ್ತಿಲ್ಲ ಮಳಿಗೆ. ಇದು ಲೈಕ್ ಕುದಿ ಬಂತ ಮಸಾಲೆ ಹಾಕಿನಲ್ಲ ಆಗಳ. ಈಗ ಸ್ವಲ್ಪ ಬೆಲ್ಲ ಹಾಕ್ತಿದ್ದಿ ಅಂದ್ರೆ ಅದು ಉಪ್ಪಿರುತ್ತಲ್ಲ, ಸ್ವಲ್ಪ ಬೆಲ್ಲ ಹಾಕುವ. ಬೆಲ್ಲ ಹಾಕಿ ಲೈಕ್ ಕಲ್ಸ್ರ ಒಂಚೂರು ಬೆಂಕಿ ಮಾಡ್ಯಾ. ಹೋ ಇಲ್ಕಣಿ, ಇದು ಪದಾರ್ಥ ಲಾಯ್ಕ್ ಆಯ್ತು. ಆಮೇಲೆ ಮೇಲೆ ಒಂಚೂರು ಕಾಯಿ ತೊಳೆದ್ರಿತ್ತಲ್ಲ, ಕಾಯಿ ಸೊಳೆ ಭಾರಿ ಫಸ್ಟ್ ಆತ್. ಹಿಂಗ ಕಾಯಿ ತೊಳೆದು ತಿಮ್ಮಕ್ ಹಿಡಿದಿತ್ತಲ್ಲ ಗಣಿ ಇದ್ರದ್ದು ಹಂಗ ಒಳ್ಳೆ ಇದು ಎಷ್ಟು ಟೇಸ್ಟ್ ಐತೆ, ನಾನು ನಿಜ ವಿಡಿಯೋದಂಗೆ ಹೆಂಗ್ ಹೇಳೋದು ಗೊತ್ತಿಲ್ಲ, ಭಾರಿ ಟೇಸ್ಟ್ ಐತೆ ನಿಜ. ಇವ್ರು ಉಪ್ಪು ಕಾಮ್ ಕೊಟ್ಟಾರೆ ಒಂದ್ ತಟ್ಟಿ ಖಾಲಿ ಮಾಡ್ರಿ. ಇದಿರೆಲ್ಲ ಉಣ್ಲಕ್ಕಿ ಐತ್ ಮಾರೆ ಅಕ್ಕ. ಹಾಗೆ ಇರ್ಕಾಣಿ ನಮ್ದೀಗ ಸೊಳಿ ಪದಾರ್ಥ ಐತಿ. ಇದು ಹ್ಯಾಂಗ್ ಮಾಡೋದಂದ್ರೆ ನಾನು ಫಸ್ಟಿಂದ ಹೇಳ್ತೀನಿ. ನಾ ಇನ್ ನೆಕ್ಸ್ಟ್ ಹಲಸಿನಕಾಯಿ ಅದಲ್ಲ ಸೊಳಿ ಹಾಕೋದು ಹೇಳ್ತೀನಿ. ಹೆಂಗಂದ ಹೇಳ್ರೆ, ಫಸ್ಟ್ ಹಲಸಿನಕಾಯಿನ ಕೊಯ್ಕ ಬಂದ ಅದು ಸೊಳಿ ಬಿಡಿಸಿ ಲೈಕ್ ಮಾಡಿ ಒಂದು ಅಂಡಿಗೆ ಅಂತ ಪ್ಲಾಸ್ಟಿಕ್ ಅಂಡಿ ಎರಡಿಲ್ಲ, ಪ್ಲಾಸ್ಟಿಕ್ ಅಂಡಿಗೆ ಹಾಕಿ ಸ್ವಲ್ಪ ಲೈಕ್ ಸೊಳಿ ಲೈಕ್ ಮಾಡಿ ಬಿಡಿಸಿ, ಬ್ಯಾಳೆ ಬಿಡಿಸಿ ಲೈಕ್ ಮಾಡಿ ಅದನ್ನ ಕಟ್ ಮಾಡಿ ಲೈಕ್ ಉಪ್ಪು ಹಾಕಿ ಇಡಿ. ಅದಕ್ಕೆ ಉಪ್ಪು ಹಾಕಿ ಮುಚ್ಚಳ ಹಾಕಿ ಇಡಿ. ಅದು ಉಪ್ಪು ನೀರಾಗಿ ಲೈಕ್ ಇರುತ್ತೆ. ಆಮೇಲೆ ಈಗ ಮಳೆಗಾಲ ಸುರಿಗಾಲ ಯಾವ ಪದಾರ್ಥ ಬೇಕನ್ಸುತ್ತೆ ನಿಮ್ಗೆ, ಆ ಸೊಳೆನ ಸ್ವಲ್ಪ ಒಂದು ಬೇರೆ ಪಾತ್ರೆಗೆ ತೆಗ್ದು ಸ್ವಲ್ಪ ನೀರು ಹಾಕಿ ಸುಮಾರು ಹೊತ್ತು ನೆನ್ಸಿಡಿ. ಆಮೇಲೆ ಆ ಉಪ್ಪೆಲ್ಲ ಬಿಡುತ್ತೆ ಅಷ್ಟೊತ್ತಿ. ಆ ಉಪ್ಪೆಲ್ಲ ಬಿಟ್ರ ಮೇಲೆ ಆಮೇಲೆ ಲೈಕ್ ಮಾಡಿ ದೊಡ್ಡ ದೊಡ್ಡ ಸೊಳೆ ಹಾಕ್ರೆ ಲೈಕ್ ಕೊಚ್ಚಕ್ ನೀವು, ನಾವು ಸಣ್ಣ ಸಣ್ಣ ಸೊಳೆ ಹಾಕದ್ ಹಂಗಪ್ಪ ಕೊಚ್ಚು ಬೇಡ. ಆಮೇಲೆ ಲೈಕ್ ಮಾಡಿ ಮಾಮೂಲಿ ಒಗ್ಗರಣೆ ಎಲ್ಲ ಹಾಕಿ ಚೂರು ಮಸಾಲೆ ಮಾಡಿ ಹಾಕಿ ಲೈಕ್ ಮಾಡಿ ಪದಾರ್ಥ ಮಾಡಿ ಫಸ್ಟ್ ಕ್ಲಾಸ್ ಅದು. ಆಗ thank you, ನಮ್ಗೆ ಸಪೋರ್ಟ್ ಮಾಡಿ, ಹಾಗೆ ನಮ್ದು ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋ ಮುಗಿಸ್ತಿದ್ದೇವೆ.